ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳಿಂದ ಬಳಲುತ್ತಿದ್ದೀರಾ? ಅದಕ್ಕೆ ಕಾರಣ ಏನು? ಅದರಿಂದ ಹೊರಬರಬೇಕೆಂದರೆ ನಾವು ಏನು ಪರಿಹಾರ ಮಾರ್ಗ ತಗೊಳ್ಳಬೇಕು ಎಂದು ಚಿಂತಕರವಾದಂಥ ಜೀವನದಲ್ಲಿದ್ದರೆ ಇಲ್ಲಿ ಗುರೂಜಿಯವರನ್ನ ಕರೆ ನೀಡಿ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಶಾಶ್ವತವಾದಂತಹ ಪರಿಹಾರ ಮಾರ್ಗ ಕಂಡುಕೊಳ್ಳಿ. ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ಹಣಕಾಸು, ಮದುವೆ ವಿಚಾರ, ಪ್ರೇಮ ವಿಚಾರ, ಗಂಡ ಹೆಂಡತಿ ಕಲಹ, ಕೋರ್ಟ್ ಕೇಸ್, ವಿದೇಶ ಪಯಣ ಇನ್ನಿತರ ಘೋರ ಮತ್ತು ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶಾಶ್ವತವಾದಂತಹ ಪರಿಹಾರ ಮಾರ್ಗ ಮಾಡಿಕೊಡುತ್ತಾರೆ. ಇಂದೇ ಕರೆ ನೀಡಿ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಶಾಶ್ವತವಾದಂತಹ ಪರಿಹಾರ ಮಾರ್ಗ ಕಂಡುಕೊಳ್ಳಿ. ಎಷ್ಟೇ ಜ್ಯೋತಿಷ್ಯರಲ್ಲೂ ಕೇಳಿ ನಿಮ್ಮ ಸಮಸ್ಯೆ ಸಿಗದೆ ಮನೆನಂದಿದ್ದರೆ ಒಮ್ಮೆ ಈ ನಂಬರ್ಗೆ ಕರೆ ನೀಡಿ ನಿಮ್ಮ ಸಮಸ್ಯೆಗಳಿಂದ ಪರಿಹಾರ ಮುಕ್ತಿ ಕಂಡುಕೊಳ್ಳಿ.